Hello friends, welcome to our channel. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡುವಂತಹ ಕಳಶದಲ್ಲಿ ಏನೆಲ್ಲ ಮಂಗಳ ದ್ರವ್ಯಗಳನ್ನು ಹಾಕಬೇಕು ಮತ್ತು ಅದನ್ನು ಏನು ಮಾಡಬೇಕು, ಯಾವ ರೀತಿಯಾಗಿ ವಿಸರ್ಜನೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ದೇವಿಯ ಮುಂದೆ ಇಡುವಂತಹ ಮಡ್ಲಕ್ಕಿಯಲ್ಲಿ ಯಾವ ರೀತಿಯಾಗಿ ಇಡಬೇಕು, ಏನೆಲ್ಲ ವಸ್ತುಗಳನ್ನು ಅಂದರೆ ಮಂಗಳ ದ್ರವ್ಯಗಳನ್ನು ಇಡಬೇಕು ಅಂತ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಎಲ್ಲೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿಯಾಗಿ ನೋಡಿ, ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳಬಹುದು. ಬನ್ನಿ ನೋಡೋಣ ಮೊದಲಿಗೆ ದೇವರಿಗೆ ಮಡ್ಲಕ್ಕಿಯನ್ನು ಯಾವ ರೀತಿಯಾಗಿ ತುಂಬೋದು ಅಂತ. ನಾವು ಮುತ್ತೈದೆಯರಿಗೆ ಕೊಡುವಂತಹ ಮಡ್ಲಕ್ಕಿನೇ ಬೇರೆ, ದೇವರಿಗೆ ಕೊಡುವಂತಹ ಮಡ್ಲಕ್ಕಿನೇ ಬೇರೆ ಆಗಿರುತ್ತದೆ. ಈಗ ನಾನು ಒಂದು ಪ್ಲೇಟನ್ನು ತಗೊತಾ ಇದ್ದೀನಿ. ಆ ಪ್ಲೇಟಲ್ಲಿ ನಿಮ್ಮ ಕೈಲಾದಷ್ಟು ಅಕ್ಕಿಯನ್ನು ಹಾಕಬಹುದು. ಇಷ್ಟೇ ಅಕ್ಕಿ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಾದಷ್ಟು ಐದು ಬೊಕ್ಸೆ, ಒಂಬತ್ತು ಬೊಕ್ಸೆ ಆ ರೀತಿಯಾಗಿ ನೀವು ಅಕ್ಕಿಯನ್ನು ಹಾಕ್ಬೋದು. ಸಣ್ಣ ಅಕ್ಕಿ ಇದ್ದರೂ ಹಾಕ್ಬೋದು, ಇಲ್ಲ ಡಿಪೋ ಅಕ್ಕಿ ಇದ್ದರೂ ಹಾಕ್ಬೋದು, ಅದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಕೋಬಹುದು. ನಂತರ ಅರಿಶಿನ ಕುಂಕುಮವನ್ನು ಇಡಬೇಕಾಗುತ್ತೆ. ಅರಿಶಿಣದಲ್ಲಿ ಗೌರಿ ನೆಲೆಸಿರ್ತಾರೆ, ಹಾಗೆ ಕುಂಕುಮದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ನಂತರ ನಾವಿಲ್ಲಿ ಯೂಸ್ ಮಾಡುವಾಗ ಯಾವುದಾದ್ರೂ ಯೂಸ್ ಮಾಡದಿರುವಂತಹ ಪ್ಲೇಟನ್ನು ತಗೋಬೇಕಾಗುತ್ತೆ. ಹಾಗೆ ಇಲ್ಲಿ ಒಂದು ಬ್ಲೌಸ್ ಪೀಸನ್ನು ಇಡಬೇಕಾಗುತ್ತೆ. ಇದರಲ್ಲಿ ವಸ್ತ್ರಲಕ್ಷ್ಮಿ ನೆಲೆಸಿರ್ತಾರೆ. ಇಲ್ಲಿ ಸೀರೆ ಉಡ್ಸಿರೋದ್ರಿಂದ ನೀವು ಬ್ಲೌಸ್ ಪೀಸನ್ನು ಇಡಬೇಕಾಗುತ್ತೆ. ನಂತರ ಬಳೆಯನ್ನು ಇಡಬೇಕಾಗುತ್ತೆ. ಬಳೆಯಲ್ಲಿ ಸರಸ್ವತಿ ದೇವಿ ಇರ್ತಾರೆ. ನಂತರ ವಿಳೆದೆಲೆ, ವಿಳೆದೆಲೆಯನ್ನು ಇಡೋದ್ರಿಂದ ನಾವು ಮಾಡಿದಂತಹ ಸ್ವಲ್ಪ ಪಾಪ ಕರ್ಮ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಇಲ್ಲಿ ಅಡಿಕೆಯನ್ನು ಇಡಬೇಕಾಗುತ್ತೆ, ಬಟ್ಲಡಿಕೆಯನ್ನು. ಈ ಒಂದು ಬಟ್ಲಡಿಕೆ ಇಡೋದ್ರಿಂದ ಲಾಭದ ಸಂಕೇತ, ಮೂರು ಬಟ್ಲಡಿಕೆ ಇಡೋದ್ರಿಂದ ಸುಖ, ಶಾಂತಿ, ನೆಮ್ಮದಿಯ ಸಂಕೇತ, ಹಾಗೂ ಐದು ಬಟ್ಲಡಿಕೆ ಇಡೋದ್ರಿಂದ ಯಶಸ್ಸು, ಆಯಸ್ಸು ವೃದ್ಧಿಯಾಗುತ್ತೆ ಅನ್ನುವ ಹೇಳ್ತಾರೆ. ನಿಮಗೆ ನೋಡ್ಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಡಿಕೆಯನ್ನು ಇಲ್ಲಿ ಇಟ್ಕೋಬಹುದು. ನಾನಿಲ್ಲಿ ಐದು ಅಡಿಕೆಯನ್ನು ಇಟ್ಟಿದ್ದೀನಿ. ನಂತರ ಇಲ್ಲಿ ದಕ್ಷಿಣೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ದಕ್ಷಿಣೆಯನ್ನು ಇಡಬಹುದು. ಹಾಗೆ ಇಲ್ಲಿ ಮೂರು ಅರಿಶಿಣದ ಕೊಂಬುಗಳನ್ನು ಇಡ್ತಾ ಇದ್ದೀನಿ. ಅರಿಶಿನ ಕೊಂಬು ಇಡೋದ್ರಿಂದ ಮುತ್ತೈದೆಯ ಭಾಗ್ಯ ಗಟ್ಟಿಯಾಗುತ್ತೆ ಅಂತ ಒಂದು ನಂಬಿಕೆಯಿಂದ ಇಡ್ತಾರೆ. ಹಾಗೆ ಬಾಚಣಿಗೆಯನ್ನು ಇಡ್ತಾ ಇದ್ದೀನಿ. ನೀವು ಇಲ್ಲಿ ದೊಡ್ಡ ಬಾಚಣಿಗೆ ಏನಾದರೂ ಇಡ್ಬೋದು, ಇಲ್ಲ ಚಿಕ್ಕ ಬಾಚಣಿಗೆ ಏನಾದರೂ ಇಟ್ಕೋಬೋದು. ಇದು ಶೃಂಗಾರ ಲಕ್ಷ್ಮಿ ಆಗಿರ್ತದೆ. ನಂತರ ಕನ್ನಡಿ, ಕನ್ನಡಿ ರೂಪಲಕ್ಷ್ಮಿ.
ನಾವು ಒಂದೊಂದು ವಸ್ತುವಲ್ಲೂ ಒಂದೊಂದು ಲಕ್ಷ್ಮಿಯನ್ನು ಕಾಣಬಹುದು. ಹಾಗೆ ಇಲ್ಲಿ ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ ಇರ್ತಾರೆ. ಮತ್ತು ನೀವು ಇಷ್ಟಲ್ಲದೆ ಇಲ್ಲಿ ಧಾನ್ಯಗಳನ್ನು ಸಹ ಇಡಬಹುದು. ತೊಗರಿಬೇಳೆ, ಉದ್ದಿನಬೇಳೆ ಹಾಗೂ ಹೆಸರುಬೇಳೆಯನ್ನು ಸಹ ಇಡಬಹುದು. ನಂತರ ಬಾಳೆಹಣ್ಣನ್ನು ಇಡಬೇಕಾಗುತ್ತೆ. ಬಾಳೆಹಣ್ಣಲ್ಲಿ ಜ್ಞಾನಲಕ್ಷ್ಮಿ ಇರ್ತಾರೆ. ಹಾಗೆ ಒಂದು ಅಚ್ಚು ಬೆಲ್ಲವನ್ನು ಇಡಬೇಕಾಗುತ್ತೆ. ನಂತರ ಈ ರೀತಿಯಾಗಿ ಒಂದು ಕೊಬ್ಬರಿಯನ್ನು ತಗೊಂಡು ಅದರಲ್ಲಿ ಒಂದು ಹಿಡಿಯಷ್ಟು ಕಡಲೆಯನ್ನು ಹಾಕಬೇಕಾಗುತ್ತೆ. ನಂತರ ಮೂರು ಬಾದಾಮಿ, ಮೂರು ಗೋಡಂಬಿ, ಮೂರು ಖರ್ಜೂರವನ್ನು ಇಡ್ತಾ ಇದ್ದೀನಿ. ಇಲ್ಲಿ ಏನಕ್ಕೆ ಈ ರೀತಿಯಾಗಿ ತುಂಬಬೇಕಂದ್ರೆ ಕೊಬ್ಬರಿ ಮಡಿಲು, ಸೊ ಹಾಗಾಗಿ ಮಡಿಲನ್ನು ಖಾಲಿ ಬಿಡಬಾರ್ದು. ಹಾಗಾಗಿ ಈ ರೀತಿಯಾಗಿ ನಾವು ತುಂಬಿ ದೇವರನ್ನು ಖುಷಿ ಪಡಬೇಕು. ನಂತರ ತೆಂಗಿನಕಾಯಿಯನ್ನು ಇಡ್ತಾ ಇದ್ದೀನಿ. ತೆಂಗಿನಕಾಯಿ ಸಂತಾನ ಲಕ್ಷ್ಮಿ. ಹಾಗೆ ಒಂದು ಹೂವನ್ನು ಇಡಬೇಕಾಗುತ್ತೆ. ಯಾವ್ದಾದ್ರು ಒಂದು ಸುವಾಸನೆ ಭರಿತವಾದಂಥ ಹೂವನ್ನು ಇಡಿ. ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು ದೇವರಿಗೆ ಮಡ್ಲಕ್ಕಿಯನ್ನು ತುಂಬಬೇಕಾಗುತ್ತೆ. ಈ ರೀತಿಯಾಗಿ ತುಂಬಿ ಇದನ್ನು ಏನು ಮಾಡಬೇಕಂತಂದರೆ, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೆ ಕೊಡ್ಬೋದು, ಇಲ್ಲ ಹೆಣ್ಮಕ್ಳು ಇಲ್ಲ ಅಂದರೆ ಸೊಸೆದಿರಿಗೆ ಕೊಡ್ಬೋದು. ಸೊಸೆದಿರು ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ದೇವಿಗೆ ಸಮರ್ಪಿಸಬಹುದು. ಇದರ ಜೊತೆಗೆ ನೀವು ತೊಗರಿಬೇಳೆನ ಇಡೋದ್ರಿಂದ ವರಲಕ್ಷ್ಮಿ, ಉದ್ದಿನಬೇಳೆ ಇರೋದ್ರಿಂದ ಸಿದ್ಧಲಕ್ಷ್ಮಿ ಹಾಗೂ ಹೆಸರುಬೇಳೆ ಇಡೋದ್ರಿಂದ ವಿದ್ಯಾಲಕ್ಷ್ಮಿ ಅದರಲ್ಲಿ ಸಂಪೂರ್ಣವಾಗಿ ನೆಲೆಸುತ್ತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ನೀವು ಮಡ್ಲಕ್ಕಿಯನ್ನು ಮಾಡ್ಕೊಳ್ಳಿ. ನಾವು ಕಳಸದಲ್ಲಿ ಏನೆಲ್ಲ ಮಂಗಳ ದ್ರವ್ಯಗಳನ್ನು ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಇದರಿಂದ ಲಕ್ಷ್ಮಿ ಸ್ಥಿರವಾಗಿ ಮನೆಯಲ್ಲಿ ನೆಲೆಸುತ್ತಾರೆ. ಮೊದಲಿಗೆ ನಾವು ತಾಮ್ರದ ಬಿಂದಿಗೆಯನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಅದರಲ್ಲಿ ಮಡಿಯಿಂದ ನೀರನ್ನು ತುಂಬಿಸ್ಕೋಬೇಕಾಗುತ್ತೆ. ನಂತರ ಆ ನೀರಿಗೆ ನಾವು ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕೆಂದರೆ ಇದು ನಾವು ಕೊನೆಯಲ್ಲಿ ವಿಸರ್ಜನೆ ಮಾಡುವಾಗ ತೀರ್ಥ ಥರ ಸೇವನೆ ಮಾಡಬೇಕಾಗುತ್ತೆ. ಹಾಗೆ ಮೂರು ಕಮಲ ಬೀಜಗಳನ್ನು ಹಾಕ್ಕೊತಾ ಇದ್ದೀನಿ. ನಂತರ ಮೂರು ಕವಡೆಗಳನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಿಮಗೆ ಮೇಲೆ ಭಾಗ ಹಳದಿ ಬಣ್ಣ ಇರುತ್ತಲ್ಲ, ಅದು ನಿಮಗೆ ಒರಿಜಿನಲ್ ಕವಡೆ. ಈ ಥರ ದೇವರಿಗೆ ಯೂಸ್ ಮಾಡ್ತಾರೆ. ಹಾಗೆ ಮೂರು ಗೋಮಾಟಿ ಚಕ್ರ, ಒಂದು ಅರಿಶಿಣದ ಕೊಂಬು. ಈ ಕೊಂಬನ್ನು ಹಾಕೋದ್ರಿಂದ ನಮಗೆ ಮುತ್ತೈದೆ ಭಾಗ್ಯ ಗಟ್ಟಿಯಾಗಿ ಇರುತ್ತೆ ಅಂತ ಒಂದು ನಂಬಿಕೆಯಿಂದ ಹಾಕ್ತೀವಿ. ನಂತರ ಈ ರೀತಿಯಾಗಿ ಅಡಿಕೆಯನ್ನು ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಪೂರ್ಣ ಅಡಿಕೆಯನ್ನಾದರೂ ಹಾಕೋಬೋದು, ಇಲ್ಲ ಈ ರೀತಿಯಾಗಿ ಬಟ್ಲ ಅಡಿಕೆಯನ್ನಾದರೂ ಹಾಕೋಬೋದು. ಎರಡರಲ್ಲಿ ಯಾವ್ದು ಹಾಕಿದ್ರೂ ಶ್ರೇಷ್ಠನೇ. ನಂತರ ಗುಲಗಂಜಿಯನ್ನು ಹಾಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಗುಲಗಂಜಿ. ಈ ರೀತಿಯಾದಂತಹ ಮೂರು ಗುಲಗಂಜಿಯನ್ನು ಹಾಕ್ತಾ ಇದ್ದೀನಿ. ಗುಲಗಂಜಿ ಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗೆ ಈ ರೀತಿಯಾಗಿ ಒಂದು ಕಾಯಿನನ್ನು ಹಾಕೊತಾ ಇದ್ದೀನಿ. ನಿಮ್ಮ ಹತ್ರ ಚಿನ್ನದ ನಾಣ್ಯ ಇದ್ದರೆ ಅದನ್ನು ಸಹ ಹಾಕೋಬೋದು, ಇಲ್ಲ ಈ ರೀತಿಯಾಗಿ ಐದು ರೂಪಾಯಿ ಕಾಯಿನಾದರೂ ಹಾಕೋಬಹುದು. ಹಾಗೆ ಸ್ವಲ್ಪ ಕಲ್ಸಕ್ಕರೆಯನ್ನು ಹಾಕ್ಕೊತಾ ಇದ್ದೀನಿ. ಮೂರು ಬಾದಾಮಿ, ಮೂರು ಗೋಡಂಬಿ, ಹಾಗೂ ಇದರಲ್ಲಿ ಹಾಲು, ಮೊಸರು ಮತ್ತು ತುಪ್ಪವನ್ನು ಮಿಕ್ಸ್ ಮಾಡಿ ಇದರಲ್ಲಿ ಹಾಕೊತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಂತರ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಜಾವಾತ್ ಪೌಡರನ್ನು ಹಾಕ್ತಾ ಇದ್ದೀನಿ. ಈ ಜಾವಾತ್ ಪೌಡರ್ ಹಾಕೋದ್ರಿಂದ ಘಮ ತುಂಬಾ ಚೆನ್ನಾಗಿರುತ್ತೆ. ಇದು ಲಕ್ಷ್ಮೀ ದೇವಿಗೆ ಬಹಳ ಇಷ್ಟ ಅಂತಲೇ ಹೇಳ್ಬೋದು. ನಂತರ ಇದಕ್ಕೆ ಮೂರು ಲವಂಗ, ಹಾಗೆ ಸ್ವಲ್ಪ ಲಾವಂಚದ ಬೇರನ್ನು ಹಾಕ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನಾನು ಮೂರು ಏಲಕ್ಕಿ ಹಾಗೂ ಮೂರು ದ್ರಾಕ್ಷಿಯನ್ನು ಸಹ ಹಾಕಿದ್ದೆ, ಅದು ವಿಡಿಯೋ ಸ್ಕಿಪ್ ಆಗಿದೆ. ಈ ರೀತಿಯಾಗಿ ನಂತರ ಕೊನೆಯಲ್ಲಿ ಒಂದು ಗುಲಾಬಿ ಹೂವನ್ನು ಇಡಬೇಕಾಗುತ್ತೆ. ಈ ರೀತಿಯಾಗಿ ಪರಿಮಳ ಭರಿತವಾದಂತಹ ಗುಲಾಬಿ ಹೂವನ್ನು ಇಟ್ಟು ನಂತರ ಇದರ ಮೇಲೆ ನೀವು ಕಳಶವನ್ನಿಟ್ಟು ಪೂಜೆ ಮಾಡಿ ನಂತರ ಅದರಲ್ಲಿರುವ ನೀರನ್ನು ಮನೆಯವರೆಲ್ಲ ತೀರ್ಥದ ರೂಪದಲ್ಲಿ ಸೇವನೆ ಮಾಡಿ ಅದರಲ್ಲಿರುವಂತಹ ಡ್ರೈ ಫ್ರೂಟ್ಸ್ನೆಲ್ಲ ಸ್ವಲ್ಪವಾದಾಗಿ ತಿನ್ನಬೇಕಾಗುತ್ತದೆ. ಆಮೇಲೆ ಅದರಲ್ಲಿ ಹಾಕಿರುವಂತಹ ವಸ್ತುಗಳನ್ನೆಲ್ಲ ಒಂದು ಬಟ್ಟೆಯಲ್ಲಿ ಕಟ್ಟಿಟ್ಕೊಂಡು ನಿಮ್ಮ ಪರ್ಸ್ನಲ್ಲಿ ಅಥವಾ ಬೀರುವಿನಲ್ಲಿ
ಬೇಕಾಗುತ್ತೆ. ರೀತಿ ಮಾಡಿ
ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸಿರ್ತಾರೆ ಅಂತಲೇ ಹೇಳ್ಬೋದು. ನಾನು ಯಾವಾಗಲೂ ಸಹ ಅದೇ ರೀತಿಯಾಗಿ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.